ದಾಂಡೇಲಿಯ ರೋಟರಿ ಕ್ಲಬ್ಬಿಗೆ ಪಲ್ಸ್ ಪೋಲಿಯೊ ಪ್ರಶಸ್ತಿ ಮತ್ತು ಸಾಕ್ಷರತಾ ಪ್ರಶಸ್ತಿಯ ಗರಿ. dandeli ನಗರದ ಪ್ರತಿಷ್ಠಿತ ಸ್ವಯಂ ಸೇವಾ ಸಂಸ್ಥೆಗಳಲ್ಲಿ ಒಂದಾಗಿರುವ ದಾಂಡೇಲಿಯ rotary club ಬೆಳಗಾವಿಯಲ್ಲಿ ನಡೆದ ರೋಟರಿ ಸಮ್ಮೇಳನದಲ್ಲಿ ಪಲ್ಸ್ ಪೋಲಿಯೊ ಪ್ರಶಸ್ತಿ ಮತ್ತು ಸಾಕ್ಷರತಾ ಪ್ರಶಸ್ತಿಯ ಗೌರವಕ್ಕೆ ಪಾತ್ರವಾಗಿದೆ. dandeli ನಗರ ಹಾಗೂ ತಾಲೂಕು ವ್ಯಾಪ್ತಿಯಲ್ಲಿ ಪೋಲಿಯೋ ನಿರ್ಮೂಲನೆಯಲ್ಲಿ ಮಹತ್ವದ ಪಾತ್ರವನ್ನು ನಿರ್ವಹಿಸುತ್ತಾ ಬಂದಿರುವ ಮತ್ತು ಶೈಕ್ಷಣಿಕ ಕ್ಷೇತ್ರದಲ್ಲಿಯೂ ಮಹತ್ವದ ಸೇವೆ ಸಲ್ಲಿಸಿರುವುದನ್ನು ಪರಿಗಣಿಸಿ ಬೆಳಗಾವಿಯಲ್ಲಿ ನಡೆದ ಅರವತ್ತಾರನೇ ರೋಟರಿ ಸಮ್ಮೇಳನದಲ್ಲಿ ರೋಟರಿ ಅಂತಾರಾಷ್ಟ್ರೀಯ ಪ್ರತಿನಿಧಿ ಆರ್ಐಪಿಆರ್ ಪಿಡಿಜಿ ರುಚಿರ್ ಜಾನಿ, ರೋಟರಿ ಜಿಲ್ಲಾ ಪ್ರಾಂತಪಾಲರಾದ ಶರದ್ ಪೈ ಮತ್ತು ಪಿಡಿಜಿ ಗೌರೀಶ್ ದೋಂಡ್ ಅವರಿಂದ ಪಲ್ಸ್ ಪೋಲಿಯೋ ಪ್ರಶಸ್ತಿ ಮತ್ತು ಸಾಕ್ಷರತಾ ಪ್ರಶಸ್ತಿಯನ್ನು ದಾಂಡೇಲಿಯ ರೋಟರಿ ಕ್ಲಬ್ಬಿನ ಅಧ್ಯಕ್ಷರಾದ ರಾಹುಲ್ ಬಾವಾಜಿ, ಕಾರ್ಯದರ್ಶಿ ಅಶುತೋಷ್ ಕುಮಾರ್ ರಾಯ್ ಮತ್ತು ಖಜಾಂಚಿ ಲಿಯೋ ಪಿಂಟೋ ಅವರು ಸ್ವೀಕರಿಸಿದರು. ಒಟ್ಟು ನೂರ ನಲವತ್ತೈದು ರೋಟರಿ ಕ್ಲಬ್ಗಳ ಪೈಕಿ ಹತ್ತು ರೋಟರಿ ಕ್ಲಬ್ಗಳು ಈ ಪ್ರಶಸ್ತಿಯ ಗೌರವಕ್ಕೆ ಪಾತ್ರವಾಗಿದ್ದು, ಅದರಲ್ಲಿಯೂ ದಾಂಡೇಲಿಯ rotary club ಈ ಎರಡು ಪ್ರಶಸ್ತಿಗಳಿಗೆ ಭಾಜನವಾಗಿರುವುದು ವಿಶೇಷವಾಗಿದೆ. ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ದಾಂಡೇಲಿಯ ರೋಟರಿ ಕ್ಲಬ್ಬಿನ ಪ್ರಮುಖರುಗಳಾದ S G Biradar, H Y Merwade, Rajesh Tiwari, R P Naik, Ravikumar G Nayak, Usman Munna Wahab, doctor Parashuram Sambrekar, doctor Jnanadeep Gaonkar ಮತ್ತು ಅಭಿಷೇಕ್ ಕನ್ಯಾಡಿ ಉಪಸ್ಥಿತರಿದ್ದರು.